ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಎರಡು ಬೈಕ್ಗಳು ಗೋಡೆಯ ಕೆಳಗಡೆ ಸಿಕ್ಕು ನುಜ್ಜುಗುಜ್ಜಾಗಿವೆ. ಅದೆಷ್ಟು ಮನೆಗಳು ಬಿದ್ದಿವೆ ಲೆಕ್ಕವೇ ಇಲ್ಲ. ಹೌದು ವೀಕ್ಷಕರೇ, ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದ ಲೆಕ್ಕವಿಲ್ಲದಷ್ಟು ಮನೆಗಳು ಮೇಲ್ಛಾವಣಿಗಳು ನೆಲಕಚ್ಚಿವೆ. ಅದೆಷ್ಟೋ ಗೋಡೆಗಳು ನೆಲಕ್ಕುರುಳಿವೆ. ಗೋಡೆಗಳ ಕೆಳಗಡೆ ರಾಜು ಮಹಾವೀರ್ ಶಹಾ ಇವರ ಎರಡು ಬೈಕ್ಗಳು ಗೋಡೆಯಲ್ಲಿ ಸಿಲುಕಿ ಗುರುತು ಸಿಗದಂತೆ ನುಚ್ಚು ನೂರಾಗಿ ಹೋಗಿವೆ. ಅದೆಷ್ಟು ಬಡವರು ಕಂಗಾಲಾಗಿ ಹೋಗಿದ್ದಾರೆ. ಅವರ ಪರಿಸ್ಥಿತಿ ಕೇಳುವವರು ಯಾರು? ಅಧಿಕಾರಿಗಳು ಎಲ್ಲಿದ್ದಾರೆ? ಇಲ್ಲಿಯವರೆಗೂ ಯಾರ ಮನೆಗೂ ಭೇಟಿಯಾಗಿ ಅವರಿಗೆ ಪರಿಹಾರ ಒದಗಿಸಿಕೊಟ್ಟರು? ಪರಿಹಾರ ಸಿಗುತ್ತದೆಂದು ನೂರಾರು ಕಾಗದ ಪತ್ರಗಳು ತಂದು ಕೊಟ್ಟರು, ಪರಿಹಾರ ಬರುವುದೆಂದು. ಇದು ಕೇವಲ ಬಡವರಿಗೆ ಮರೀಚಿಕೆಯಾಗಿದೆ. ಇನ್ನಾದರೂ ಅಧಿಕಾರಿಗಳು ಸ್ಪಂದಿಸಿ ಪ್ರತಿ ಮನೆ ಮನೆಗೂ ತೆರಳಿ ಅವರಿಗಾದ ತೊಂದರೆ ನೀಗಿಸಬಹುದೇ? ನಾವು ನೀವೆಲ್ಲರೂ ಕೂಡಿ ನಿರೀಕ್ಷಿಸಬೇಕು ಅಷ್ಟೇ. ರಾಜು ಮಹಾವೀರ್ ಶಹಾ ಇವರ ಮೋಟಾರ್ ಬೈಕ್ಗಳು ಬಿದ್ದ ಗೋಡೆಯಲ್ಲಿ ಸಿಲುಕಿರುವುದನ್ನು ತಾವು ನೋಡುತ್ತಿರಬಹುದು. ಅದನ್ನು ಹಗ್ಗದಿಂದ ಪಾರು ಮಾಡುತ್ತಿದ್ದಾರೆ. ಮುಂದೇನು ಮಾಡಬೇಕು ಎಂದು ಚಿಂತೆ ಮನೆ ಮಾಡಿದೆ. ಈಗ ಈಗಾಗಲೇ ಅಧಿಕಾರಿಗಳು ಈ ಎಲ್ಲ ಘಟನೆಗಳಿಗೆ ಸ್ಪಂದಿಸಿ ಎಷ್ಟೊಂದು ಪರಿಹಾರ ಒದಗಿಸಿಕೊಡುತ್ತಾರೆ. ವೀಕ್ಷಕರೇ, ಕಾದು ನೋಡೋಣವೇ ಬನ್ನಿ. ಹಾಗಾದರೆ ಆ ಬೈಕ್ಗಳನ್ನು ಗೋಡೆಗಳ ಸಂದಿನಿಂದ ಅಥವಾ ಗೋಡೆಗಳ ಬಿದ್ದಿದ್ದರಿಂದ ಆ ಬೈಕ್ಗಳನ್ನು ಯಾವ ರೀತಿಯಾಗಿ ಸಾರ್ವಜನಿಕರು ತೆಗಿತಾ ಇದ್ದಾರೆ ನೋಡೋಣ ಬನ್ನಿ.
ಅದು ಕೆಸರು ಕಾಣಂತ ಹೋಯ್ತಲ್ರಿ ಅದ. ಏ ಜಗ್ಗದಿಲ್ಲ ಅದಕ್ಕೆ, ಜಗ್ಗದ ಪೂರ ಇದು ಆಗ್ತದ.
ಏ ಬೇಡ, ಜಗ್ಗದ ಬೇಡ, ಅದಕ್ಕೆ ಜಗ್ಗದ ಕೆಲ ಐತಿ ಮಾತು ಕೆಲಸ.
ಅವ್ ಈಗ ಬಡ್ಡಾಗ ನೀರು ಬರೋದತ್ತ ಈಗ ಅದು ಐತೆ ನಿಮಗೆ.
ಏ ಇದು ತೆಗೀರಿ, ಇದು ಈ ಕಡೆ ಈ ಕಡೆ ಇದು- ಇದು ತಲೆ ಮ್ಯಾಗಿಂದು ಆ ಕಲ್ಲು ಅಲ್ಲಿ ತೆಗಿ.
ಮುಂದಿನ ಚಾಕ್ ಕುಲ್ಲ ಮಾಡಿ, ಮುಂದಿನ ಚಾಕ್ ಕುಲ್ಲ ಮಾಡೋದು ಬರತ್ತದ ಸುದ್ದು. ಹಾ, ಹಾಗೆ ಪೂರ ಹೊರಗೆ ತೆಗೆದು.
ಏ ಹೋಗ್ಬೇಡ, ಬರ್ಬೇಡ. ಕ್ಯಾಪ್ ಹುಚ್ಚಿರ್ಬೇಕು ಬಿಡು.
ಪ್ಲಗ್ ಇಂದ ಇಡು, ಪ್ಲಗ್ ಇಂದ. ಹಾ, ಅದಕ್ಕೆ ತೆಗೆದು ಬಿಡು ಸುದ್ದು. ಹಾಗೆ ಆಗ್ತದ ನೀರಿಗೆ ಹೊಲಕ್ಕೆ ತಾನೇ ಬೇಕಾದಾಗ.
ಇಲ್ಲಿ ಮುಂದೆ ನೋಡು ಹಸಿದು ಗಾಡಿ ಮುಂದೆ.
ನಂಬರ್ ಪ್ಲೇಟ್ ಸೀದಾ ಮಾಡೋಣ.
ಇನ್ನ ಬರ್ತಾರೆ ಗಾಡಿ.
ಎಮ್ ಎಚ್ ಅಡತೀಸ್ ಚಾಳಿಸ್. ಇನ್ನೊಂದು ಇನ್ನೊಂದು ನಂಬರ್ ಅದನ್ರಿ ತಳಗ. ಇದ್ರ ಇನ್ನ ಇನ್ನ ಎರಡು ನಂಬರ್ ಅದ.
ನಂಬರ್ ಏ, ಸುದ್ದೋಣ.
ಇನ್ನೂ ಜನ ನಂಬರ್ ತೆಗಿಬೇಕದು.
ಯಾಕೆ
ಆ ಬಂಪರ್ ಮಣಿತದ, ಬಂಪರ್ ಬಂಪರ್ ಮಣಿತದ ಅದು.
ಒಂದ್ ಜನ
ಆ ಬಂಪರ್ ಬಂಪರ ಮಣಿತದ. ಏ, ಬಿಡ್ರ.
ಕೆತ್ತ ಕೆತ್ತ.
ನಾಲ್ಕು ಮಂದಿನ ಬರ್ತದ್ರಿ.
ಟಾರ್ಚ್ ಟಾರ್ಚ್ ಬ್ಯಾಟ್ರಿ ಹಾಕ್ರಿ, ಬ್ಯಾಟ್ರಿ.
ಕಾಡ್ಲಾಕದೇನ್ರಿ?
ಹಾಕ್ರಿ ಹಾಕ್ರಿ ಬ್ಯಾಟ್ರಿ.
ಕಾಂಡ
ಕಾಣಿಸ್ತಲ್ರಿ.
ನಂಬರ್ ಪ್ಲೇಟ್ ಸೀದಾ ಮಾಡ್ರಿ.
ಅಣ್ಣ, ಕ- ಇದು ಕಾಯಿ ಸಿದ್ದು ಹಿಂದೆ ಇದು.
ಸರಿ.
ನಂಬರ್ ತೋರಿ ಸರ, ನಂಬರ್ ಬೇಕಲ್ಲ ಅದು.
ಏನ ಕಾಣಿಸ್ತದ್ರಿ? ಕತ್ಲಿ ಬಿದ್ದವ್ರೇನು? ಅಷ್ಟೇ ಅಷ್ಟೇ ನಿಂದ್ರಿ. ಟಾರ್ಚ್ ಹಾಕ್ರಿ. ಏ ನಿಂದ್ರ ನಿಂದ್ರ, ಅಷ್ಟೇ ನಿಂದ್ರ.
ಜಾಗ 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 ಗಾಡಿ ನಿಮ್ ಗಾಡಿ.
ಏ ಸಿದ್ದು.
ಸರ್, ಒಂದೇ ಮಿನಿಟ್ ತಡ್ರಿ.
ಬಾರಕ್ ತಳಗ ಹೊತ್ಕೋರ ಅಣ್ಣ ನಂಬರ್ ಪ್ಲೇಟ.
ಏ ಕೈ ತೆಗೀರಿ.
ಇರ್ಲಿ ಇಲ್ಲ, ನಡೀತದ ನಡೀತದ.
ಕೈ ತೆಗಿ ಬಿಡಿ, ಇರ್ಲಿ ಬಿಡಿ.
ಓ ಬಿಡ್ರಿ ಬಿಡ್ರಿ ಬರ್ರಿ, ಹಿಂದಿನ ಯಾಕೆ ತೊಳಿತೀರಿ? ಹಿಂದಿನ ನೀನು
ಹಿಂಗೆ ತಳ ಗಾಲಿ ಬಲೆ, ಟಾರ್ಚ್ ಗಾಲಿ ಬಲೆ, ಗಾಲಿ ಗಾಲಿ ಗಾಲಿ.
ಗಾಲಿ ಬಲಿ.
ಕೈ ತಕೋರು ಸಿದ್ದು, ತಕೋರು. ಎಲ್ಲೇ ಮಲ್ಲು? ಏ ಬಿಡ ಬಿಡು ಬಿಡು, ಇರ್ಲಿ ಬಿಡು, ನೀರ್ ಬಿಡು ಬಿಡು, ಅದು ಹೆಂಗ ಬಿಡು ಬಿಡು.
ಅಲ್ಲೇ ಹೋಗ್ಯಾರ ಆ ಕಡೆ.
ಇಲ್ರಿ, ಮೋಟ್ರ್ ಹಚ್ಚಿ
ನಾಳೆಗೆ ನೋಡಣ್ರಿ ಅದು.
ಇಲ್ಲ, ಅಲ್ಲಿ ಕೆನಾಗ ಈ ಕಡೆ ಬೈಲಿಗೆ ಹಚ್ಚಾರ ಬಿಡಲ್ಲ ಈಗ.
ಗುಂಡು ಕಟ್ಟೆಗೆ ಹೋಲ್ರಿ ಸ್ವಾಮಿಗ. ಇವೆಲ್ಲ ಹೋತ ನಾಳೆಗೆ ಟಮ್ ಟಮ್ ಹಾಕೊಂಡು ಆ ಕಡೆ ಸೊಲಾಪುರ.
ಹಂಗಾಗ್ತದಲ್ಲ.
Seven one six eight.